ಅದ ಇವತ್ತು ಅಂದ್ರೆ ಟೋಟಲ್ ಏಳು ಜನ ನಾಮಿನೇಷನ್ ಮಾಡಿದ್ವಿ. ಒಂದು ನಿಪ್ಪಾಣಿಯಿಂದ ಅನ್ನಸಾಬ್ ಜೊಲ್ಲೆ ಅವ್ರಿ, ರಾಯಬಾಗದಿಂದ ಅಪ್ಪಸಾಬ್ ಕುಲಗೋಡೆ ಅವ್ರಿ, ಯರಗಟ್ಟಿಂದ ವಿಶ್ವಾಸ್ ವೈದ್ಯ ಅವ್ರಿ, ಸವದತ್ತಿಂದ ವಿರೂಪಾಕ್ಷಿ ಮಾಮ್ನಿ ಅವ್ರಿ, ಬೈಲೊಂದಿಂದ ಮಾಂತೇಶ್ ದೊಡ್ಡಗೌಡವರು, ಕಿತ್ತೂರದಿಂದ ವಿಕ್ರಮ್ ಇನಾಮದಾರ್, ಖಾನಾಪುರದಿಂದ ಅರವಿಂದ್ ಪಾಟೀಲ್. ಇವತ್ತು ಟೋಟಲ್ ಏಳು ಮಂದಿ ನಾಮಿನೇಷನ್ ಮಾಡಿದ್ರಿ. ಇನ್ನು ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ. ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಆಡ್ತಾ ಇದ್ರಿ. ಇವತ್ತೇಳು ಅವತ್ತು ಆರು ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ. ಏಳು ಜನ ನಿಂತಾರೋ, ಟೋಟಲ್ ಹದಿಮೂರು ಜನ ನಮ್ಮ ಪ್ಯಾನೆಲ್ದಿಂದ ನಾವು ನಿಲ್ಲಿಸ್ತೇವೆ.
ಸರ್, ಅವಿರೋಧ ಅವಿರೋಧ ಮಾಡ್ಬೇಕು ಸರ್, ಅವಿರೋಧ ಆಯ್ಕೆ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರಿ. ಬಹುತೇಕ ಎಲ್ಲ ಕಡೆ ಚುನಾವಣೆ ಆಗ್ತದೆ.
ಆ ಬಹುಶಃ ಈಗ ಅಂದ್ರೆ ನೀವೆಲ್ಲ ನೋಡಾಕತ್ತಿರಲ್ಲ, ಈ ಸಲ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು. ಅವಿರೋಧ ಆಗ್ತಾವ ಇಲ್ಲೋ ಗೊತ್ತಿಲ್ಲ ರೀ. ನೋಡೋಣ, ಹನ್ನೊಂದು ತಾರೀಕು ತನಕ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತ್ರಿ. ಇನ್ನೂ ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದು ತಾರೀಕು ಮೂಡಲಿಗೆ ಮಾಡ್ತಾ ಇದ್ರಿ, ಗೋಕಾಕ್ ಮಾಡ್ತಾ ಇದೀವಿ, ಆಮೇಲೆ ನಮ್ದು ರಾಮದುರ್ಗ ರೀ, ಆಮೇಲೆ ಬೆಳಗಾವ್ ಐತಿ, ಆಮೇಲೆ ಅದರ್ಸ್ ಮಾಡ್ತೀವಿ, ಆಮೇಲೆ ಹುಕ್ಕೇರಿ ಮಾಡ್ತೀವಿ. ಅಂದ್ರೆ ಹದಿಮೂರನೇ ತಾರೀಕು ನೋಡೋಣ, ಎಲ್ಲಾರು ಕೂಡ್ರಿ. ಅಂದ್ರೆ ಪ್ರಯತ್ನ ನಡೆದಿತ್ತು ಸರಿ. ಏನ್ ಚುನಾವಣೆ ನಾವು ಎಲ್ಲದಕ್ಕೂ ರೆಡಿ ಅದಾರ, ಹಿಂಗೂ ರೆಡಿ ಇದೀವಿ, ಚುನಾವಣೆ ಅದಕ್ಕೂ ರೆಡಿ ಇದೀವಿ. ಸೊ ಬಟ್ ಈ ಸದ್ಯ ಮೇಲ್ ನೋಟಕ್ಕೆ ಚುನಾವಣೆ ಆಗೋ ಲಕ್ಷಣ ಅದಾವ, ಚುನಾವಣೆ ಆಗ್ತಾವ.
ಗೋಕಾಕ್, ಬೆಳಗಾವಿ, ಗೋಕಾಕ್, ಮೂಡಲಗಿ ಮತ್ತು ಹುಕ್ಕೇರಿಗೆ ಯಾರೆಲ್ಲ ಫೈನಲ್ ಆಗಿದ್ದಾರೆ?
ಅಭ್ಯರ್ಥಿಗಳ ಘೋಷಣೆ ಆಗಿಲ್ಲ.
ಇನ್ನೂ ಆಗಿಲ್ಲ. ಹುಕ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ವಲ್ಲ ನಾವ್ರಿ, ಅವ್ರೊಂದು ಕ್ಯಾಂಡಿಡೇಟ್. ಆದ್ರೆ ಮೂಡಲಗಿ ಆಗಿಲ್ಲ, ಗೋಕಾಕ್ ಆಗಿಲ್ರಿ, ಬೆಲ್ಗಾಮ್ ಆಗಿಲ್ಲ, ಅದರ್ಸ್ ಆಗಿಲ್ಲ. ಸೊ ಅದನ್ನ ಆಮೇಲೆ ಫೈನಲ್ ಮಾಡ್ತೀವಿ.
ಜಾರಕಿಹೊಳಿ ಮನೆತನದಿಂದ ಯಾರು ಜಾರಕಿಹೊಳಿ ಮನೆತನದಿಂದ ಯಾರಾದ್ರೂ ಸ್ಪರ್ಧೆ ಮಾಡ್ತಾರೆ?
ಈಗ ಅದನ್ನ ಹನ್ನೊಂದು ತಾರೀಕು ಗೊತ್ತಾಗ್ತಿಲ್ಲ, ಹನ್ನೊಂದು ತಾರೀಕು ಹೇಳ್ತಿಲ್ಲ. ಯಾಕಂದ್ರೆ ಇನ್ನೂ ಚರ್ಚೆ ನಡೆದಿದ್ರಿ. ಉಸ್ತುವಾರಿ ಮಂತ್ರಿ ಅವ್ರು ಬೆಂಗಳೂರು ಬಂದ ಕೂಡಲೇ ಅಂದ್ರೆ ಮೂಡಲಗಿ ಇರ್ಬೋದು, ಗೋಕಾಕ, ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ನಾವು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರು ಹೇಳ್ತೀವಿ.
ಬೆಳಗಾವಿಯಲ್ಲಿ D C C bank M L A election, M P election ಮೀರಿಸುವಂತ ನಡೀತಾ ಇದೆ ಅನ್ನುವಂಥ ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ.
ಇಲ್ಲ, ನಾ ಮೊದಲು ಹೇಳಿನಲ್ಲ ರೀ. ಸೊ ಚುನಾವಣೆ ಆಗ್ಬೇಕು, ಎಲ್ಲಾರು ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಗಂಟ್ಲೆ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ರಿ. ಅದಕ್ಕೆ ಎಲ್ಲರೂ ಅಂದ್ರೆ ಮತದಾರರಿಗೆ ಹೋಗಿ ಭೇಟಿ ಆಗ್ಬೇಕು, ಹೇಳ್ಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು. ಇದು ಒಳ್ಳೆ ಬೆಳವಣಿಗೆ, ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ ರೀ.
ಈಗ ನಿನ್ನೆ
ಮಾಜಿ ಶಾಸಕರು, ಹಾಲಿ ಶಾಸಕರು.
ಅದು ನೂರನ್ನ ಐದಾರು ಜನ ಹತ್ರ ಆಕಾಂಕ್ಷಿಗಳು ಅದಾರೆ, ಅದರ್ಸ್ ಒಳಗ ಐದಾರು ಜನ ಅದಾರು. ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದು ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ.
ಸರ್ ಈಗ
ಅಲ್ಲ, ಭಾಳ ಜನ ಅಂದ್ರೆ ಆರೇಳು ಜನ ಆಕಾಂಕ್ಷಿ ಇದಾರೆ. ಅದ್ರ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದು ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ.
ಸರ್ ಈಗ
ಕಂಟೆಸ್ಟ್ ಮಾಡ್ತಾ ಇದ್ರಿ.
ಇದು ಆಲ್ ಥರ್ಟೀನ್ ವಿನ್ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ? ಈಗ ಹದಿಮೂರು ಏನು ಕ್ಯಾಂಡಿಡೇಟ್ ಹಾಕ್ತಾ ಇದ್ದೀರಾ, ಎಲ್ಲ ಹದಿಮೂರು ಗೆಲ್ಲುವ ಕಾನ್ಫಿಡೆನ್ಸ್ ಇದೆಯಾ?
ಅಲ್ಲ, ಡೆಫಿನೆಟ್. ಯಾಕಂದ್ರೆ ಚುನಾವಣೆ ನಿಂತಾಗ್ರಿ ಎಲ್ಲರೂ ಗೆಲ್ಬೇಕಂತ ನಿಂತಾರ, ಸೋಲ್ಬೇಕಂತ ಯಾರೂ ನಿಲ್ಲೋದಿಲ್ಲ. ನಾವಂದ್ರೆ ಹದಿಮೂರಕ್ಕೂ ಫೈಟ್ ಮಾಡ್ತೀವಿ. ಬಟ್ ಎಲ್ಲರೂ ನಾವು ವಿನ್ ಆಗೋ ಎಲ್ಲ ನಮಗೆ ಅಂದ್ರೆ ವಿಶ್ವಾಸ ಐತಿ, ಗೆಲ್ತವ್ರಿ.
ಸರ್, ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಅವ್ರ ಕಡೆ ಸಂಖ್ಯಾಬಲ ಇಲ್ಲ ಅಂತಂದ್ರೂ ಕೂಡ ನಾಮಿನೇಷನ್ ಮಾಡ್ತಾ ಇದ್ರು ಉದ್ದೇಶಪೂರ್ವಕವಾಗಿ. ಸೊ ಎಲ್ಲೋ ಒಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಡಿಸ್ಟರ್ಬ್ ಮಾಡುವಂತ ತಂತ್ರಗಾರಿಕೆ.
ಡಿಸ್ಟರ್ಬ್ ಅನ್ನೋದಿಲ್ಲ. ಚುನಾವಣೆ ಒಳಗೆ ಏನು ಒಂದ್ ಕಡೆ ಹೇಳಿನಲ್ಲ ರೀ, ಒಂದ್ ಕಡೆ ಜಿದ್ದಾಜಿದ್ದಿ ಚುನಾವಣೆ ಆಗ್ಬೋದು, ಕೆಲವೊಂದ್ ಕಡೆ ನಾಮಕೆ ವಾಸ್ತೆ ಚುನಾವಣೆ ಆಗ್ಬೋದು. ಕೆಲವೊಂದ್ ಜನ ಅನ್ಬೋದು, ಏ ಅನ್ನ ಪೋಸ್ ಮಾಡಕ್ ಬಿಡ್ದ ಇಲೆಕ್ಷನ್ ಮಾಡ್ಸೋಣ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು. ಅವಾಗ ನಾಮಕೆ ವಾಸ್ತೆ ಎಲೆಕ್ಷನ್ ಒಂದ್ ಕಡೆ ಜಿದ್ದಾಜಿದ್ದಿ ಆಗ್ತೈತ್ರಿ. ಬಟ್ ಎಲ್ಲ ಕೂಡಿ ಒಳ್ಳೆ ಜನ ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಬಂದು, ಸೊ ಮುಂದಿನ ದಿನಮಾನದಾಗ ಐದು ವರ್ಷ ಒಳ್ಳೆ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ, ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ಮ ಗುಂಪು ಕಡೆಯಿಂದ ನಾವು ಮಾಡ್ತೇವೆ.
ಸರ್, ಈಗ ಶಾಸಕರು ಮತ್ತು ಮಾಜಿ ಶಾಸಕರು ಯಾಕೆ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ ಈ ಡಿ ಸಿ ಸಿ ಬ್ಯಾಂಕ್ ಅಧಿಕಾರ ಇದು ಬಹಳ ಚರ್ಚೆ ಆಗ್ತಾ ಇದೆ ಇಡೀ ರಾಜ್ಯಾದ್ಯಂತ.
ಸಹಕಾರ
ಬೆಳಗಾವಿಯ ಮಾ- ಶಾಸಕರು, ಮಾಜಿ ಶಾಸಕರು ಈ ಅಧಿಕಾರವನ್ನು ಯಾಕೆ ಯಾಕೆ ಹಿಡಿತಾ ಇದ್ದಾರೆ ಅಂತ ಪೈಪೋಟಿಗೆ ಬಿದ್ದಿದ್ದಾರೆ ಅಂತ.
ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ, ಡಿ ಸಿ ಸಿ ಬ್ಯಾಂಕ್ director ಆದ್ರೆ ಮುಂದೆ ಎಮ್ ಎಲ್ ಎ ಆಗ್ತು ಅಂತೇಳಿ ಹಿಂಗೆ ಆಸೆ ಇರ್ತಾವ್ರಿ. ಅಥವಾ ಮಾಜಿ ಶಾಸಕರು ಮತ್ತು ಅವ್ರು ಇನ್ನೂ ಎರಡ್ ಸಾವಿರ ಇಪ್ಪತ್ತೆರಡು ಇದ್ರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ. ಇದೊಂದು ಉದ್ದೇಶ ರೀ. ಇದನ್ನ ಬಿಟ್ಟು ಇನ್ನೂ ಕೆಲವೊಂದು ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ತಿಂಗಳ ಮೊದಲ ಪ್ರಚಾರ ಶುರು ಆಯ್ತಲ್ಲ ರೀ, ಏನೋ ಐತೆ ಅನ್ನತ್ತಾರ. ಅದಕ್ಕೆ ತಮ್ಮ ಮುಖಾಂತರ ಹೇಳ್ತಾನು, ಇಲ್ಲಿ ಟಿ ಎ ಡಿ ಎ ಬಿಟ್ಟು ಏನೂ ಇಲ್ಲ ರೀ, ಅದಕ್ಕೆ ಅಂತ ದೊಡ್ಡದು ಏನೂ ಇಲ್ಲ. ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ಮಾಡುವ ನನ್ನ ವಿನಂತಿ ರೀ. ಈಗ ನಾವೆಲ್ಲ ಒಂದು ಪ್ರೆಸ್ಟೇಜು ಅಂತ ನಮ್ಮ ಗುಂಪು ಅಧಿಕಾರ ಹಿಡಿಬೇಕಂತ ಈ ಉದ್ದೇಶ ಮಾಡತ್ತೀರಿ. ಅದಕ್ಕೆ ಹೆಚ್ಚು ಕಮ್ಮಿ ಮಹಾಂತೇಶ್ ಅವ್ರು ಅದಾರ, ಇವ್ರು ಅದಾರು, ಟಿ ಎ ಡಿ ಎ ಬಿಟ್ಟು ಏನು ಇಲ್ರಿ. ಅದಕ್ಕೆ ನೋಡಿ ದಯಮಾಡಿ ಎಲ್ಲರಿಗೂ ನಾವು ಹೇಳ್ತೀನಿ ಮೆಸೇಜ್ ತಮ್ಮ.
ಸರ್, ಈಗ ಮೊನ್ನೆ ರಮೇಶ್ ಕತ್ತಿ ಹೇಳಿದ್ದಾರೆ, ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಆರ್ಸ್ ಬರಬಾರ್ದು ಅಂತ ನನ್ನ ವಿರುದ್ಧ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ತಾರೆ, ಕ್ಯಾಂಡಿಡೇಟ್ ಹಾಕ್ತಾ ಇದ್ದಾರೆ ಅಂತ ಮೊನ್ನೆ ಹೇಳಿದ್ದಾರೆ.
ಬ್ಯಾಂಕಿಂಗ್ ರೀ?
ಬ್ಯಾಂಕಿಂಗ್ ಎಕ್ಸ್ಪರ್ಟ್ ಎಲೆಕ್ಟ್ ಆಗಬಾರ್ದು ಅಂತ ನೀವು ಕನ್ಸಿಡರೇಷನ್ ಮಾಡ್ತಾ ಇದ್ದೀರಾ.
ಎಕ್ಸ್ಪರ್ಟ್ ಅಂದ್ರೆ ಯಾರು ಹೇಳ್ದಂಗ ನೋಡಿ.
ತಮಗೆ ಅಂತ ಇದ್ದಾರೆ.
ಹಾ?
ಅವ್ರು ಅವರ ಬ್ಯಾಂಕಿಂಗ್ ಎಕ್ಸ್ಪರ್ಟ್.
ಅಲ್ಲ, ಅವ್ರು ತಿಳ್ಕೊಂಡಾರ್ರಿ ಹಂಗ. ಅದಕ್ಕೆ ಅವ್ರಕ ಮಸ್ತ್ ಎಕ್ಸ್ಪರ್ಟ್ ಜನ ಇದಾರೆ ಈಗ ಎಲ್ಲರೂ. ಬಹಳಷ್ಟು ಜನ ಎಕ್ಸ್ಪರ್ಟ್ ಅದಾರ, ಬಹಳಷ್ಟು ಜನ.
ಬ್ಯಾಂಕಿನೊಳಗೆ ಹೆಚ್ಚು ನಾಲೆಜ್ ಯಾರು ಇರ್ತೈತಿ ಅವ್ರು ಬರಬಾರ್ದು ಅನ್ನುವಂಥದ್ದು ಅವ್ರು
ಆ ಉದ್ದೇಶ ಏನೂ ಇಲ್ಲ. ಎಲ್ಲರಿಗೆ ಅವ್ರಕ ಹೆಚ್ಚು ಅಭ್ಯಾಸ ಐತಿ, ಹೆಚ್ಚು ನಾಲೆಜ್ ಐತಿ, ಅವ್ರಿಗಿಂತ ಒಳ್ಳೆ ದೃಷ್ಟಿಯಿಂದ ಇರ್ತಾರೆ. ಬರೀ ಒಂಬತ್ತು ತಿಂಗಳಲ್ಲಿ ನಾವು ಅದನ್ನ ಆಡಳಿತವನ್ನು ಇಟ್ಟು ಚೆನ್ನಾಗಿ ಕೊಟ್ಟಿದ್ದೇವೆ ಅಂದ್ರೆ ಸುಮಾರು ಎರಡ್ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗ್ಯದ, ಐದು ಕೋಟಿ ಆ, ಇದು ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ. ಹತ್ತು ಹಲವಾರು ಕಡೆ ಉಳಿತಾಯ ಕೂಡ ಮಾಡಿದೇವು ನಾವು.
ಸರ್, ರಮೇಶ್ ಕತ್ತಿ ಅವರು ಸಲಹೆ ಕೊಟ್ಟಿದ್ದಾರೆ ಸರ್.
ಸರ್, ಈಗ
ರಮೇಶ್ ಕತ್ತಿ ಅವರು ಜೊಲ್ಲೆ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ ಸರ್, ಒಳ್ಳೆಯವರು ಸಂಘ ಮಾಡ್ಲಿ ಜೊಲ್ಲೆ ಅವರು.
ಅಲ್ಲಿ ಒಳ್ಳೆಯವ್ರ ಸಂಘ ಮಾಡಕ್ ನನಗೂ ಬುದ್ಧಿ ಐತಿ, ನಾನು ಒಳ್ಳೆಯವ್ರ ಸಂಘ ಮಾಡಿದೆ. ಅವ್ರ ಮೊದಲು ಕಲ್ಕೊಲ್ಲ ನಾನು ಹೇಳ್ತೀನಿ, ಅವರ ಮೊದಲು ಕಲ್ಕೊಲ್ಲ.
ಸರ್, ಫ್ಯೂಚರ್ ಅಲಯನ್ಸ್ ಅಲಯನ್ಸ್ ಆಗ್ಬೋದು.
ಹಾ
ಡಿಸಿಸಿ ಬ್ಯಾಂಕ್ ಯಾರ ಅಪ್ಪನ ಆಸ್ತಿ ಅಲ್ಲ.
ಅಲ್ಲ ಅಲ್ಲ ಅಂತ ನಾವು ಅಂತೇವ್ರಲ್ಲ, ಯಾರಪ್ಪನ ಆಸ್ತಿ ಅಲ್ಲ, ರೈತರ ಆಸ್ತಿ. ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು. ಅದನ್ನ ಒಳ್ಳೆ ಮಾಡ್ಕೋಸ್ಕರ ಬಂದೇ ಹೊರತು ಬೇರೆದೇನಲ್ಲ. ನೀವು ಕನೆಕ್ಟಿವಿಟಿ ಯಾಕೆ ಎಲ್ಲರೂ M L A M L C ಬರ್ ಬರ್ತಾ ಇದ್ದಾರೆ ಅಂತೀರಿ. ಈಗ ನೋಡ್ರಿ, ರೈತರ ಕನೆಕ್ಟಿವಿಟಿ ಹೆಚ್ಚೊಂದು ಆಗ್ತದ ತಿಳ್ಕೊಂಡು ಎಲ್ಲರೂ ಇಲ್ಲಿ ಬರ್ಬೇಕಂತ ಮುಂದೆ ರಾಜಕೀಯ ಫ್ಯೂಚರ್ ಆಗ್ತೈತಿ.
ನಿಮ್ಮ ವಿರುದ್ಧ ಉತ್ತಮ್ ಪಾಟೀಲ್ ಅವರು ಸ್ಪರ್ಧೆ ಮಾಡ್ತಾರೆ.
ಮಾಡ್ಲಲ್ರಿ, ಎಲ್ಲ ಕಡೆ ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರಿಗೇನು ಬೇಡ, ಸ್ವತಂತ್ರದ ಎಲ್ಲ ಎಲೆಕ್ಷನ್ ನಿಲ್ಲಿ
ಈಗ
ಕುತಂತ್ರ ನಡೆದಿದೆ ಕುತಂತ್ರ ನಡೆದಿದೆಯಾ ಸರ್?
ಏನೂ ನಡೆದಿಲ್ಲ, ಸ್ವತಂತ್ರ ಏನೂ ಇಲ್ಲ, ಏನಿಲ್ಲ, ಎಲ್ಲ ನಮ್ಮದು ಪೆನಲ್ ಒಂದೇ ಅದೇ, ಎಲ್ಲರೂ ಕೂಡಿ ಒಂದು ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ನಿಮ್ಮನ್ನು ಸೋಲಿಸ್ಬೇಕನ್ನುವಂತ ನಿಟ್ಟಿನಲ್ಲಿ
ಅದೇನ್ ಪ್ರಶ್ನೆನೂ ಬರೋದಿಲ್ಲ, ಸಂಸದೇನು ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ ಗಳ ಪರೇಡ್ ಮಾಡಿಸಿದ್ದಾರೆ. ಏನಾದ್ರೂ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಇದು ಭಯ ಇದೆಯಾ ಅಂತ?
ಬಹುತೇಕ ಇರ್ಬೋದು ಅನ್ಸ್ತದೆ, ಅದಕ್ಕಂತ ಮಾಡಿರ್ಬೋದು ಅನ್ಸ್ತದೆ, ಅವ್ರಿಗೆ ಭಯ ಇರ್ಬೋದು ಅನ್ಸ್ತದೆ.
ಸರ್ ಬಾಲಚಂದ್ರ ಸರ್, ಏನಿಲ್ಲ, ಈ ಒಂದು ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆ, ಕುಟುಂಬದ ನಡುವಿನ ಮತ್ತೊಂದು ಸುತ್ತಿನ ಫೈಟ್ ಅಂತೇಳಿ ವಿಮರ್ಶೆ ಮಾಡ್ಲಾಗ್ತಾ ಇದೆ.
ಸಾಧ್ಯ ಇಲ್ಲ, ಅದು ಆಗಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಹುಕ್ಕೇರಿ ತಾಲೂಕು ಇಲೆಕ್ಟ್ ಸೊಸೈಟಿ ಒಂದು ತಾಲೂಕು ಸೀಮಿತವಾದಂಥ ಚುನಾವಣೆ ರೀ. ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ದು ಬರೋದಿಲ್ರಿ. ನಮ್ದಾದಂಥ ಎಲ್ಲ ಬೆಂಬಲಿಗರ ಗುಂಪು ಐತಿ, ನಾವೆಲ್ಲ ಲೀಡರ್ಗಳದೀವಿ. ಸೊ ಅದನ್ನು ಬಿಂಬಿಸ್ರೆ ನಾ ಏನು ಮಾಡೋಕ್ಕಾಗೋದಿಲ್ಲ ರೀ. ಆದ್ರೆ ನಾವೆಲ್ಲ ಮೊದಲು ಒಂದು ಎಲ್ಲರನ್ನೂ ವಿಶ್ವಾಸ ತೊಗೊಂಡು ಮಾಡ್ಬೇಕಂತೇಳಿ ಹೋಗಿದ್ದೀವಿ. ಆದ್ರೆ ಅವ್ರು ಹೇಳ್ತಾರಲ್ಲ ಕತ್ತಿ ಜಾರಕಿಹೊಳಿ ಆಗೋದಿಲ್ಲ. ಸೊ ಅಂದ್ರೆ ಎಲ್ಲರ ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಆಗ್ತೈತೆ. ಅದು ಯಾರ ಒಬ್ಬರ ಪ್ರೆಸ್ಟೇಜ್ ಇಟ್ಕೊಂಡು ಚುನಾವಣೆ ಮಾಡೋದಿಲ್ಲ. ನಾ ಏನಿಲ್ಲ, ಬ್ಯಾಂಕ್ ದೃಷ್ಟಿಯಿಂದ ರೈತರು, ಗ್ರಾಹಕನು, ನೌಕರ ಇವನು ಗ್ರಾಹಕ ಇಟ್ಕೊಂಡು ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತೇವೆ.
ಈ ಚುನಾವಣೆಯನ್ನ ಹೈಕಮಾಂಡ್ ಗಮನಿಸ್ತಾ ಇದೆ, ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನು ಕೂಡ ರಮೇಶ್ ಕತ್ತಿ ಅವರು ಆ, ಹೇಳ್ತಾರೆ.
ಸರ್, ಈಗ ರಮೇಶ್ ಅಂದ್ರೆ ನಿರ್ದೇಶಕರ ಚುನಾವಣೆ ಆದ್ಮೇಲೆ ಈ ಅಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಮೀಕರಣನೇ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು.
ಇಲ್ಲ ನೋಡ್ರಿ, ಇದು ಈ ಚುನಾವಣೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡತ್ತಾರೆ. ಕೋಆಪರೇಟಿವ್ ಪಾರ್ಟಿ ಇರೋದಿಲ್ಲ, ಎಲ್ಲ ಪಾರ್ಟಿಯವ್ರು ಕೂಡಿರ್ತಾರೆ. ನಾವು ಅಂದ್ರೆ B J P, Congress, J D S, M E S ಎಲ್ಲ ಕೂಡಿ ಮಾಡತ್ತವ. ಅವರು ಹಂಗೆ ಮಾಡ್ತಿರ್ತಾರೆ, ಅದಕ್ಕೆ ತಪ್ಪಂತ ಅನ್ನೋದಿಲ್ಲ ನಾರೇ. ಅವರು ಎಲ್ಲ ಕೂಡಿ ಹಂಗೆ ಮಾಡ್ತಿರ್ತಾರೋ, ಅದಕ್ಕೆ ಇದನ್ನ ಅದು ಆಗೋದಿಲ್ಲ. ಮತ್ತು ನೀವು ಹೇರೆಲ್ಲ ಚುನಾವಣೆ ಮುಗಿದ ನಂತರ ಯಾವುದೂ ಬದಲಾವಣೆ ಏನೂ ಆಗೋದಿಲ್ಲ. ನಮ್ ನಮ್ದೆಲ್ಲ ಅಂದ್ರೆ ಬದಲಾವಣೆ ಯಾವ ಏನು ನಾವು ಗುಂಪೈತಲ್ಲ, ಇದು ಹಿಂಗೆ ಗಟ್ಟಿಯಾಗಿರ್ತೈತ್ರಿ. ಯಾವುದು ಬದಲ ಅವ್ರು ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಸುಳ್ಳಾಗ್ತೈತ್ರಿ ಖಂಡಿತ ರೀ.
ಲಿಂಗಾಯತರೇ ಅಧ್ಯಕ್ಷರಾಗ್ತಾರೆ.
ಈಗ ಹೇಳ್ಬಿಟ್ಟಿದ್ದಾರೆ, ಇನ್ನು ಬರೆದು ಕೊಡಂದ್ರೆ ಅದನ್ನು ಕೊಟ್ಟು ಬಿಡ್ತೇನೆ ಈಗ ಫೈನ್.
ಸರ್, ಕೊನೆಯದಾಗಿ ಆ, ರಮೇಶ್ ಕತ್ತಿ ಅವರು ಹೇಳ್ತಾರೆ, ಅಶ್ವಮೇಧ ಕುದುರೆಯನ್ನ ಡಿಸಿಸಿ ಬ್ಯಾಂಕ್ ನಲ್ಲಿ ನಾವು ಕಟ್ಟಿ ಹಾಕ್ತೀವಿ ಅಂತ.
ಕಟ್ಟಲ್ಲ, ಯಾರು ಬೇಡ ಅಂದ್ರೆ ಚಲೋ ಆತು ಕಟ್ಟನ್ರಿ. ನಮ್ ನಮ್ಮ ಹೋರಾಟ ನಮ್ ನಾವು ಮಾಡ್ತೀವಿ ಫೈಟು, ಅವ್ರದ್ದು ಅವ್ರು ಮಾಡ್ಲಿ. ಅದಕ್ಕೆ ಅದಕ್ಕೆ ನೀನು ನೋಡ್ರಿ, ಅವರೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಎಲ್ಲದಕ್ಕೂ ಇದು ಮಾಡೋಕ್ಕಾಗಲ್ಲ. ಅವ್ರು ರಾಜಕೀಯವಾಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಕಟ್ಟಕ್ಕೆ ಅವ್ರಿಗೆ ಯಾರು ಬೇಡ ಅಂದಾರಿ ಮಾಡ್ತಾವೆ, ಅವ್ರು ಕಟ್ಟಕ್ಕೆ ಮಾಡಲಿ, ನಾವು ಓಡಕ್ಕೆ ಪ್ರಯತ್ನ ನಾವು ಮಾಡ್ತೀವಿ, ಎಲ್ಲ ನಡಿ.